Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ವಂದೇ ಮಾತರಂ ಮಾತರಂ ಭಾರತ್ ಮಾತಾ ಕಿ ಬಿಜೆಪಿ ಜಿಂದಾಬಾದ್ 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 ಜಿಂದಾಬಾದ್.
ಭಾರತ್ ಮಾತಾ ಕಿ
Bharat Mata ki.
Bharat Mata ki Bharat Mata ki BJP ಜಿಂದಾಬಾದ್ ಜಿಂದಾಬಾದ್.
ಗಾಯತ್ರಿ ದೇವಿಯವರು ಅವರ ಪೂರ್ಣ ಪ್ರಮಾಣದ ತಂಡವನ್ನ ಘೋಷಣೆ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೀನಿ.
ಕಾರ್ಯದರ್ಶಿಗಳಾಗಿ ಶ್ರೀಮತಿ ಜ್ಯೋತಿ ರಘು, ಸಾಗರ ಗ್ರಾಮಾಂತರ. ಶ್ರೀಮತಿ ಶರಧಿ ಪೂರ್ಣೇಶ್, ತೀರ್ಥಹಳ್ಳಿ. ರಂಗನಾಥ್, ಶಿವಮೊಗ್ಗ ಗ್ರಾಮಾಂತರ.
ಜಿಲ್ಲೆಯ ಮಹಿಳಾ ಮೋರ್ಚಾದ ಅಧ್ಯಕ್ಷರ ಸ್ಥಾನವನ್ನು ವಹಿಸಿಕೊಂಡಂತ ಗೌರವಾನ್ವಿತ ಗಾಯತ್ರಿ ಮಲ್ಲಪ್ಪನವರಿಗೆ ಮತ್ತು ಇಡೀ ತಂಡಕ್ಕೆ ವೇದಿಕೆ ಪರವಾಗಿ ಪೂರ್ವಕವಾಗಿ ಅಭಿನಂದನೆಯನ್ನು ಮೊದಲ ತಿಳಿಸ್ತೇನೆ. ಇನ್ನೊಂದು ಹೆಮ್ಮೆ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಸಹೋದರಿ ಮಂಜುಳಾ ಕನಕರ ಅವರಿಗೆ, ಮಂಜುಳಾ ಅವರು ಮಹಿಳಾ ಮೋರ್ಚಾದ ರಾಜ್ಯಾಧ್ಯಕ್ಷರು, ಅವರಿಗೂ ಕೂಡ ನೀವೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸ್ತಾರೆ. ಅದಕ್ಕೆ ಇದೊಂದೇ ಉದಾಹರಣೆ ಸಾಕು. ಮೊನ್ನೆ ಮ್ಯಾಚ್ ಫಿಕ್ಸಿಂಗ್ ರೀತಿಯಲ್ಲಿ ಒಂದು ಮಧ್ಯಂತರ ಒಂದು ಲೇಖನದಾನ, ಅಂದ್ರೆ ಕೇವಲ 3 ತಿಂಗಳಿಗೋಸ್ಕರ ಲೇಖನದಾನವನ್ನು ಒಪ್ಪಿಗೆ ಪಡ್ಕೊಳ್ಳುವಂತ ಒಂದು ಪ್ರೋಸೆಸ್ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಆಯ್ತು. ಇದು ಯಾವುದೋ ಜನರಲ್ ಬಜೆಟ್ ಏನಲ್ಲ. ಆ ಲೇಖಾನುದಾನಕ್ಕೆ DK Suresh ಒಬ್ಬ MP ಹೇಳಿಕೆ ಕೊಡ್ತಾರೆ, ದಕ್ಷಿಣ ಭಾರತಕ್ಕೆ ಅನ್ಯಾಯ ಆಗಿದೆ, ಪ್ರತ್ಯೇಕತೆ ಆಗ್ಬೇಕು ಅಂತ ಹೇಳಿ ನಾನು ಹೇಳ್ಬೇಕಾಗುತ್ತೆ ಅಂತ ಪ್ರೆಸ್ ಮೀಟ್ ಮಾಡ್ತಾರೆ. ಅವ್ರು ಹೇಳಿ 2-3 ಗಂಟೆ ಅವರ ಸಹೋದರ DCM DK Shivakumar ಅವರು ಸರಿ ಇದೆ MP ಅವರು ಹೇಳಿದ್ರು ಅಂತ ಹೇಳಿ ಅವ್ರನ್ನ ಎಂಡರ್ಸ್ ಮಾಡ್ತಾರೆ. ಅವ್ರು ಎಂಡರ್ಸ್ ಮಾಡಿ ಮಾರನೇ ದಿನ DK Shivakumar press meet ಮಾಡ್ತಾರೆ, ನಮಗೆ ತೆರಿಗೆ ವಿಚಾರದಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಹಾಗಾಗಿ ನಾವು ದೆಹಲಿಯ ಜಂತರ್ ಮಂತರದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಅಂದ್ರೆ ಒಂದಕ್ಕೊಂದು ಯೋಚನೆ ಮಾಡಿದಾಗ ಹೌದಪ್ಪ, ಕೇಂದ್ರ ಸರ್ಕಾರದಿಂದ ಯಾವಾಗಲೂ ಕೂಡ ಜೂನ್ ಜುಲೈಯಲ್ಲಿ ಕೊಡುವಂತ ಜನರಲ್ ಬಜೆಟ್ ಆಗಿ ಏನಾದ್ರೂ ಅಲ್ಲಿ ಹುಡುಕುವಂತ ಕೆಲಸವನ್ನ ಮಾಡಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳಿ ಹೇಳಿದ್ರೆ ಯಾರು ಒಪ್ಪೋದಿತ್ತು. ಲೇಖನಧನ ಕೇವಲ 3 ತಿಂಗಳಿಗೋಸ್ಕರ ಒಪ್ಪಿಗೆಯನ್ನ ಪಡೆದುಕೊಳ್ಳಲಿಕ್ಕೋಸ್ಕರ ಆದಂತ ಬಜೆಟ್ ನಲ್ಲಿ ಹುಳುಕನ್ನ ಹುಡುಕುವಂತ ಕೆಲಸವನ್ನ ಈ ಕಾಂಗ್ರೆಸ್ ಅವರು ಮಾಡ್ತಾರೆ ಅಂದ್ರೆ ಇದು ಪೂರ್ವ ಯೋಜಿತವಾದಂತ ಒಂದು ಪ್ಲಾನಿಂಗ್, ಅದನ್ನು ಮೊನ್ನೆ ಮಾಡುವಂತ ಒಂದು ಪ್ರಯತ್ನ. ಕಾರಣ ಏನು? ಅವ್ರು ಕೊಟ್ಟಂತ ಆ ಜ್ಯೋತಿ, ಈ ಜ್ಯೋತಿ, ಈ ಭಾಗ್ಯ, ಆ ಭಾಗ್ಯ ಅಂತ ನೀವು ಇತ್ತಲ್ಲ, ಇದು ಯಾವುದು ಕೂಡ ಯಶಸ್ವಿ ಆಗಿಲ್ಲ. ಲೋಕಸಭಾ ಚುನಾವಣೆ ನಾವು ಎದುರಿಸಬೇಕು. ಹಾಗಾಗಿ ನಮ್ಮ ಗೌರವ ಪ್ರಧಾನಮಂತ್ರಿಗಳ ಬಗ್ಗೆ, ನಮ್ಮ ಸರ್ಕಾರದ ಬಗ್ಗೆ ಒಂದು ಕೆಟ್ಟ ಹೆಸರನ್ನ ತರಬೇಕು ಅಂದ್ರೆ ಷಡ್ಯಂತ್ರವನ್ನು ಮಾಡಿ ಇಷ್ಟೆಲ್ಲ ಡ್ರಾಮಾ ಕಂಪನಿ ನಿನ್ನೆ ಅವ್ರ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ವಿನಂತಿ ಮಾಡ್ಕೊತೀನಿ. ನಮ್ಮ ಮಹಿಳಾ ಮೋರ್ಚಾದ ದೇವದುರ್ಗದ ಕಾರ್ಯಕರ್ತ ಬಂಧುಗಳು ತಾವು ಇಲ್ಲಿದ್ದೀರಿ. ವಿಶೇಷವಾಗಿ ನಮ್ಮ ಸಂಘಟನೆ ಪುರುಷ ಒಂದು ಪ್ರಾಮುಖ್ಯತೆ ಇರುವಂತಹ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಮಹಿಳಾ ಮೋರ್ಚಾಕ್ಕೆ ಬಿಜೆಪಿಯಲ್ಲಿ ನಮ್ಮ ಪರಿವಾರದ ಕಾಲದಿಂದ ಹಿಡಿದು ನಮ್ಮ ಸಂಘಟನೆಗೆ ಶಕ್ತಿ ಇಲ್ಲದಂತ ಸಂದರ್ಭದಿಂದ ಹಿಡಿದು ಅವತ್ತಿಂದ ಹಿಡಿದು ಈಗಿನವರು ಕೂಡ ಮಹಿಳಾ ಕಾರ್ಯಕ್ಕೆ ಸಾಕಷ್ಟು ಒತ್ತನ್ನು ಕೊಟ್ಟಂತ ಸಂಘಟನೆ ಒಂದು ರಾಜಕೀಯ ಪಕ್ಷ ಬಿಜೆಪಿ. ಅಲ್ಲಿ ನಾವು ಇವತ್ತು ಜವಾಬ್ದಾರಿಯನ್ನ ಹೊತ್ತು ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅನೇಕ ಹಗುರವಾದಂತಹ ಗಾದೆಗಳು ನಮ್ಮ ಹೆಣ್ಮಕ್ಳ ಬಗ್ಗೆ ತಮಾಷೆಗೆ ಇರುವಂತಹ ಗಾದೆಗಳು ಸಾಕಷ್ಟಿದೆ. ನಾನು ವಿನಂತಿ ಮಾಡ್ಕೊಂತೀನಿ, ಹೇಳ್ತಾರೆ ಎರಡು ಜಡೆ ಸೇರಿದ್ರೆ ಏನೋ ಮಾತೆಯರು ಮಾತು ಕಮ್ಮಿ ಮಾಡಬೇಕು ಅಂತ ಹಗುರವಾಗಿ ಜೋಡಣೆ ಮಾಡ್ತಾರೆ, ವ್ಯಾಕರಣ ಗ್ರಾಮರ್ ಸೇರಿಸ್ತಾರೆ, ಈ ತರದ್ದು ಕೂಡ ನೋಡಿದ್ದೀನಿ. ಮತ್ತೆ ಅದೇ ಮಹಿಳಾ ಶಕ್ತಿ ಇವತ್ತು ಅನೇಕ ಸಾಧನೆಯ ಪಟ್ಟಿಯಲ್ಲೂ ಕೂಡ ನಾವು ನೋಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ವಿನಂತಿಯನ್ನು ಮಾಡ್ಕೊಂತೀನಿ. ಮಾತೃ ಹೃದಯ ಅಂತ ಹೇಳ್ತಾರೆ, ತಾಯಿಯ ಹೃದಯ ಅಂತಾರೆ, ಬೇರೆ ಬೇರೆ ಅನೇಕ ವಿಚಾರಗಳಲ್ಲಿ ಬೇರೆ ಬೇರೆ ರೀತಿ ಅಂತ ನಿಮ್ಮನ್ನ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾರೆ. ಆ ಒಂದು ತಾಯಿಯ ಹೃದಯ ತಕ್ಕಂತೆ, ಆ ಮಾತೃ ಹೃದಯ ತಕ್ಕಂತೆ, ಹೃದಯ ವಿಶಾಲತೆಯ ತಕ್ಕಂತೆ ಅದನ್ನು ಇಟ್ಕೊಂಡು ನಾವು ಮಹಿಳಾ ಮೋರ್ಚಾವನ್ನ ಯಶಸ್ವಿಯಾಗಿ ಮುನ್ನಡೆಸುವಂತ ಕಾರ್ಯ ಆಯ್ತು ಅಂತ ಆದ್ರೆ ಸಂಘಟನೆ ಹಿರಿಯರಿಗೆ ಸಿಗುವಂತ ಅದರಲ್ಲಿ ಸಿಗುವಂತ ಒಂದು ಸಮಾಧಾನ ಇನ್ ಯಾವುದೇ ಮೋರ್ಚೆಯಲ್ಲೂ ಕೂಡ ಆ ಒಂದು ತೃಪ್ತಿಯನ್ನು ಪಡ್ಲಿಕ್ಕೆ ಸಾಧ್ಯ ಇಲ್ಲ. ಸ್ವಾತಂತ್ರ್ಯ ಒಂದು 70 ವರ್ಷ 5 ವರ್ಷ ಆದ್ಮೇಲೆ ಪಾರ್ಲಿಮೆಂಟ್ ಅಲ್ಲಿ ಇವತ್ತು 34% ಮೀಸಲಾತಿಯನ್ನ ಬರೀ ಕೊಡ್ತೀನಿ ಕೊಡಿಸ್ತೀನಿ ಅಂತೇಳಿ ಭಾಷಣ ಮಾಡ್ಕೊಂಡು ಬಂದ್ರು. ಆದ್ರೆ ಪ್ರಧಾನಮಂತ್ರಿಗಳು ರಿಸರ್ವೇಶನ್ ಘೋಷಣೆ ಮಾಡಾಯ್ತು. ವಿತೌಟ್ ರಿಸರ್ವೇಶನ್ ಈಗ ಆಲ್ರೆಡಿ ಪಾರ್ಲಿಮೆಂಟ್ ಅಲ್ಲಿ 80 ಜನ ಲೋಕಸಭಾ ಸದಸ್ಯರು, ಮಹಿಳಾ ಲೋಕಸಭಾ ಸದಸ್ಯರಿದ್ದಾರೆ. ಈಗಿನ ಪ್ರಕಾರ 34% ಮೀಸಲಾತಿ ಆದ್ರೆ 180 ಲೋಕಸಭಾ ಕ್ಷೇತ್ರದಲ್ಲಿ ನಾಳೆ ನೀವು ಸ್ಪರ್ಧೆ ಮಾಡುವಂತ ಒಂದು ಅವಕಾಶ ಇದೆ ಬರುವಂತ ದಿನದಲ್ಲಿ.
ಎಷ್ಟು ವಿಧಾನಸಭಾ ಕ್ಷೇತ್ರಗಳು ಮರು ವಿಂಗಡಣೆ ಆಗಿ ಅಲ್ಲೂ ಕೂಡ ಮಹಿಳಾ ಮೀಸಲಾತಿ ಹೆಚ್ಚಿಗೆ ಆಗುತ್ತೆ. ಹಾಗಾಗಿ ಮಹಿಳೆಯರಿಗೆ ಕೊಡುವಂತ ನಾಳೆ ಸಿಗುವಂತ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜವಾಬ್ದಾರಿ ಇನ್ನು ಹೆಚ್ಚು ಹೆಚ್ಚು ಸಿಗ್ತಿರುವಂತ ಈ ಸಂದರ್ಭದಲ್ಲಿ ಸಮಾಜ ನಿಮ್ಮನ್ನು ಒಪ್ಕೊಬೇಕು. ಹೌದು, ಹೆಣ್ಮಕ್ಳು ಇವತ್ತು ರೂಲ್ ಮಾಡಿದ್ರೆ ಇವತ್ತು ಸರಿತಾ ಸಮಾನವಾಗಿ ತೆಗೆದುಕೊಂಡು ಹೋಗ್ತಾರೆ ಅಂತೇಳಿ ಆಗಿದೆ. ಅದು ಯಾರೇ ಇರಲಿ, ಪಕ್ಷಾತೀತವನ್ನ ಹೇಳ್ಬೇಕು ಅಂದ್ರೆ ನಮ್ಮ ಸುಷ್ಮಾ ಸ್ವರಾಜ್ ಅವರು ಫೈನಾನ್ಸ್ ಮಿನಿಸ್ಟರ್ ಇದ್ದಾಗ, ದೆಹಲಿಯ ಮುಖ್ಯಮಂತ್ರಿ ಇದ್ದಾಗ, ನಿಮ್ ರಾಘಣ್ಣಂಗೆ ನೀವು ಮೊದಲೇ ಸತಿ ಆಶೀರ್ವಾದ ಮಾಡಿ ಪಾರ್ಲಿಮೆಂಟ್ ಅಲ್ಲಿ ಕೂರಿಸಿದಾಗ ಅಲ್ಲಿ ಬಾಬು ಜಗಜೀವನ್ ರಾವ್ ಅವರ ಮಗಳು ಮೀರಾ ಕುಮಾರಿ ಅವರು ಸ್ಪೀಕರ್ ಸ್ಥಾನದಲ್ಲಿ ಕೂತಿದ್ರು. ಒಂದ್ ಕಡೆಗೆ ವಿರೋಧ ಪಕ್ಷ ನಾಯಕರ ಸ್ಥಾನದಲ್ಲಿ ಸುಷ್ಮಾ ಸ್ವರಾಜ್, UPA chairperson Sonia Gandhi. ಅಂದ್ರೆ ಪ್ರಪಂಚದ ಇಷ್ಟು ದೊಡ್ಡ ಒಂದು ಪ್ರಜಾಪ್ರಭುತ್ವದ ಒಂದು ನೇತೃತ್ವವನ್ನ ನಾನು ಮೊದಲನೇ ಬಾರಿಗೆ 2007-8ರಲ್ಲಿ ಮಹಾರಾಷ್ಟ್ರದಿಂದ MP ಆದಾಗ ಆ ಒಂದು ವ್ಯವಸ್ಥೆನ ನಾನು ಪಾರ್ಲಿಮೆಂಟ್ ಅಲ್ಲಿ ನೋಡಿದ್ದೆ ನಾನು. ಹಾಗಾಗಿ ಇವತ್ತು ಇನ್ನೂ ಹೆಚ್ಚಿನ ಶಕ್ತಿ ಕೊಡುವಂತ ಕೆಲಸವನ್ನ ಪ್ರಧಾನಮಂತ್ರಿಗಳು ಈ ಸಂದರ್ಭದಲ್ಲಿ ಆ ಪುಣ್ಯಾತ್ಮ ಮಾಡಿದಾಗ ಅದಕ್ಕೆ ನ್ಯಾಯ ಒದಗಿಸುವಂತ ಒಂದು ಚೌಕಟ್ಟಿನಲ್ಲಿ ಬರುವಂತ ನಾಳೆ ಬರುವಂತ ಚುನಾವಣೆ ಇರ್ಬೋದು, ನಾಳೆ ಬರುವಂತ ಇನ್ನು 3-4 ವರ್ಷದಲ್ಲಿ ಎದುರಿಸುವಂತ ಈ ಒಂದು ಮಹಿಳಾ ಮೀಸಲಾತಿಗೆ ಹೆಚ್ಚಿಗೆ ಕೊಟ್ಟು ಹೆಚ್ಚಿನ ಸ್ಥಾನವನ್ನು ಕೊಟ್ಟು ನಡೆಯುವಂತ ಚುನಾವಣೆಯಲ್ಲಿ ವಿಶ್ವಾಸ ಬರೋ ರೀತಿ ನಿಮ್ಮ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ. ಈ ರೀತಿ ಅನೇಕ ಯೋಜನೆಗಳಿದೆ ನಮ್ಮ ಹೆಣ್ಮಕ್ಳಿಗೆ ತಿಳಿಸುವಂತದ್ದು. ನಮ್ಮ ಸರ್ಕಾರ ಇದ್ದಾಗ ಕಿತ್ತೂರು ರಾಣಿ ಚೆನ್ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲ್ ಹೆಣ್ಮಕ್ಳಿಗೆ 117 ರೆಸಿಡೆನ್ಷಿಯಲ್ ಸ್ಕೂಲ್ ಅನ್ನ ಒಂದೇ ಸ್ಟ್ರೆಚ್ ಇಡೀ ರಾಜ್ಯದಲ್ಲಿ ಓಪನ್ ಮಾಡ್ತೀವಿ ಹೆಣ್ಮಕ್ಳಿಗೋಸ್ಕರ. ಹಳೇದ್ ಮರೆಯಕ್ಕೆ ಹೋಗೋದು ಬೇಡ. ಇವತ್ತು ಈಗಾಗಲೇ ಆ ಮಕ್ಕಳು ವಿದ್ಯಾಭ್ಯಾಸ ಮಾಡಿ ಇವತ್ತು PG ಇದ್ರಲ್ಲಿ ಓದ್ತಾ ಇದ್ದಾರೆ. ಅದನ್ನ ನೆನಪು ಮಾಡೋ ಕೆಲಸ ನಾವು ಮಾಡೋಣ. ಈ ತರ ಒಂದು ಪಟ್ಟಿ ನಾವು ಕೂಡ ಮಾಡ್ಕೊಡ್ತೀವಿ. ಅನೇಕ ಯೋಜನೆಗಳಿದೆ, ಅದನ್ನ ಹೆಣ್ಮಕ್ಳು ಮನಸ್ಸಿಗೆ ತುಂಬುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಂತ, ವಿಶೇಷವಾಗಿ ದೇಶ ಕಟ್ಟುವಂತ ಸೈನಿಕನಿಗೆ ಜಾತಿ ಇಲ್ಲ. ನಾನು ಯಾವಾಗಲೂ ಕೂಡ ಭಾಷಣ ಹೇಳ್ತಾ ಇರ್ತೇನೆ, ಆ ಇಷ್ಟು ಜನ ಸೈನಿಕರ ಹೆಣ್ಮಕ್ಳು ವಿಧವೆಯರಾಗಿದ್ದಾರೆ, ತಂದೆ ತಾಯಿ ತಬ್ಬಲಿಗಳಾಗಿದ್ದಾರೆ. ನಮ್ಮ ಸುತ್ತಮುತ್ತಲ ಓಡಾಡುವಂತ ಅನೇಕ ಸೈನಿಕರ ಕುಟುಂಬ ನಾವು ನೋಡ್ತೀವಿ. ಈ ರೀತಿಯಂತ ರಾಷ್ಟ್ರೀಯತೆ ವಿಚಾರಗಳನ್ನ ಜನರಿಗೆ ತಲುಪಿಸುವಂತ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ಕೊಂತ ತುಂಬಾ ಸಂತೋಷ. ನಮ್ಮ ಗಂಡ್ಮಕ್ಳಿಗೆ ಹೊರಗಡೆ ಮಾತ್ರ ರಾಜಕಾರಣ ಮಾಡುವಂಥದ್ದು ಇರ್ತಾರೆ, ನಮ್ಮ ಹೆಣ್ಮಕ್ಳಿಗೆ ಮನೆನೂ ನೋಡ್ಕೊಂಡು ಹೊರಗಡೆ ಈ ಸಮಾಜದ ವ್ಯವಸ್ಥೆನೂ ನೋಡುವಂತ ಎರಡೆರಡು ಜವಾಬ್ದಾರಿ ತಮಗೆ ಇದೆ. ಸಾಕಷ್ಟು ಒತ್ತಡ ಇರುತ್ತೆ. ಈ ಒತ್ತಡ ಮಧ್ಯೆನೂ ಕೂಡ ನಮ್ಮ ಸಂಘಟನೆಯ ಒಂದು ಸಂಕಲ್ಪವನ್ನ ಜಾರಿ ತರುವಂತ ಒಂದು ಪ್ರಯತ್ನಕ್ಕೆ ಶಕ್ತಿ ತುಂಬಬೇಕು ಅಂತ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ಕೊಂತ ತುಂಬಾ ಸಂತೋಷ.